ಓಯ್ ಓಯ್ ಅಪ್ಪ, ಏ ಅಪ್ಪ ಅನಿಲ ಇಲ್ಲಿ ಇಲ್ಲೇ ಬಾರ.
ಚಂದ ಮಾಡ್ಕೊಟ್ಟಿನ.
ಹ್ಞೂ ಆಯ್ತಾ, ಅದು ಬಿಸಾಕಿದ್ರೆ ಆಗಿರೋದು.
ಎಂತಾಯ್ತು?
ಕೈ ಯಾರು ಬಾಟ್ಲು ಬಿತ್ತು.
ಆ ಹುಡುಗಿ ಎಂತ ಮಾಡ್ತಾನೆ ಕಾಂಬ ಅದ್ಲೆ ಕೆಳಗಡೆ.
ಅವನು ರೋ ಸುತ್ತಾವನು ಎಷ್ಟು ಅಳ್ತೈತಂತ.
ಏ ಕುಡು ನೀರು ಈ ಲೆವೆಲ್ಗೆ.
ಹ್ಞೂ ಮತ್ತೆ ಕಟ್ಕೊಡ ಹಂಗೆ ಹೋಗುತ್ತೆ ಮೇಲೆ.
ತೊಳಿ.
ಕೈ ಉರಿತೈತಾನೆ. ಏ ಮಳ ಬರಲ್ಲ.
ಕೈ ಉರಿತಿಲ್ಲ, ಕೈ ಜಾರ್ತಾಯ್ತು.
ಮತ್ತೆ ಶರ್ಟ್ ಬಿಚ್ಕೊಡ್ಲ ಹೊರ್ಸ್ಕೊಂತೀಯ?
ಸಾಕು ಬಾ.
ಅಂಡರ್ವೇರ್ ಹಾಕಿದೆ.
ಅದ ಈಗ ಆಗಲ್ಲ.
ಹೋಗುರ ಹೋಗುರ, ಅದ ಚೇಣಂತ ಪುಡಿ ಆಗಿತ್ತಲ್ಲ, ಆ ಚೀಲ ಹಾಕು. ಸಾಕು ಬಾ.
ಅದು ಮತ್ತೆ
ಮರ್ಚಾಕಣ ಕಡಿಕಾಂಬ
ಆ ಚೇಣ ಹಾಕ, ಅದು ಪೀಸ್ ಬಿತ್ತಲ್ಲ ಇವಾಗಲೇ.
ಹಾ, ಹಸು ಆಯ್ತಾ? ಸುಮಾರು ಹೊತ್ತಾಯ್ತಲ್ಲ, ಊಟ ಮಾಡಿಲ್ಲ.
ಮರ್ಚಾಕ್ ಮರ್ಚಾಕ್ ಕಡಿಕಾಂಬ ಮರ್ಚಾಕ್ ಮರ್ಚಾಕ್ ಮರ್ಚಾಕ.
ಅವಾಗ ನಿಂದ ಆಯ್ತದ್ದು.
ಅದು ಬರ್ಬೇಕು ಬರ್ಬೇಕು.
ಏನು ಬರ್ತಾ ಇದ್ವಲ್ಲ.
ಹ್ಮ್ ಮ್ಯಾಲಿಂದ ಫಸ್ಟ್ ಚೂಡಾಕ ಅಡಿಂದ ಗಾಡಿಗೆ ಇದು ಮಾಡ್ಕೋತದ.
ಏನೋ ಮಾಡ್ತಾನೆ ಇವತ್ತು. ಅದು ಒಳಗೆಲ್ಲ ಬಿಟ್ಕೊಂಬ್ಕೋ ಅಣ್ಣ.
ಹಂಗ ಮ್ಯಾ ಅಡಿನ ತಕೊಂಡ್ ಮ್ಯಾಲ ಇದು ಮಾಡ್ಕೊಂಡಾಗ ಬಸ್ ಅಂತದ ಗಾಡಿ.
ನೀ ಕಟ್ಟಿದ್ರೆ ಹೇಳಿ ಹೆಂಗ್ ಬೇಕಾ ಕೇಳಿ.
ಕಾಲು ಜಾಸ್ತಿ ಇದಂಗೆ ಬಿಟ್ಬಿಡು.
ಅದು ಮತ್ತೆ ಕಳಿತಂದ್ರೆ ಒಂದೇ ಸಲ ಬಿಟ್ಟು ಬಿಟ್ಟು ಎಲ್ಲ ಕಳ್ಚಲ್ಲ ಅದು. ಆ ಕಳಿತಂದ್ರೆ ಒಂದೇ ಸಲ ಪರ್ರ ಅಂತಿತ್ತು.
ಹ್ಮ್ ಹ್ಮ್ ದೊಡ್ಡ ಆನಿ ಆನಿ ಇದ್ದಂಗೆ ಇದ್ದದದು.
ಇಲ್ಲ, ಮತ್ತೆ ಹೊಡಿಬೇಕದು.
ಹ್ಞೂ
ಕೌ ಚೂಪ ಇದ್ದಿದ್ದದು.
ಆನಿ ಇದ್ದಂಗೆ ಇದ್ದದ.
ಅದು ಎಲ್ಲರಿಗೂ ಎದ್ದಳು, ಆ ಕಡೆ ಎಂಡರಿಗೂ ಎದ್ದದು. ಆ ಫುಟ್ಬಾಲ್ ಐತಲ್ಲ, ಆ ಫುಟ್ಬಾಲ್ ತನ್ಕೊಂಡು ಎದ್ದದು. ಒಡಿಯ ಒಡಿಯ ನಿನ್ ಕೈಲಾಗಿದ್ದೆ ಅಡಿಯ
ಬಿಡ ಬಜಂಗ ಬಾ.
ಅಣ್ಣ. ಅಲ್ಲೊಂದು ಚೇಣ್ ಹಾಕ್ಬೇಕಿತ್ತು, ಇಲ್ಲಿ ಇಲ್ಲಿ ಚೇಣ್ ಹಾಕಿ ಹೊಡೆದ್ರೆ ಪಕ್ಕ ಬರ್ತಿತ್ತು ಅದು ಅಲ್ಲ.
ಹ್ಞೂ ಇಲ್ಲೊಂದು ಇಲ್ಲಿಗೊಂದು ಹಾಕೋ
ಇಲ್ಲಿ
ಹಾಗೆ ಸಟ್ಟಾಗೆ ಬಿಟ್ಕೊಂತದೆ,
ಚೂಪು. ಈ ಕಡೆ ಬಂದು ಈ ಕಡೆಯಿಂದ ಬಾ.
ಹಾಂ ಅಲ್ಲಿ ಹಾಕ್ರೆ ಸಟ್ಟ
ಸಟ್ಟಾಗೆ ಬರ್ತದೆ.
ಚೇಣ ಬೇಕಲ್ಲ
ಹಂಗೆ ಬೀಳುತ್ತೆ.
ಸಣ್ಣದಲ್ಲ ಐತಲ್ಲ, ಬ್ಯಾಗ್ ಒಳಗೆ ಐತಲ್ಲ, ಅದು ಹಾಕ್ಬಿಟ್ಟು ಹೊಡೆಯು.
ಅದಾಗೋದಿಲ್ಲ, ಅದಾಗೋದಿಲ್ಲ, ಅದು ಒತ್ತು ಕೊಡೋದಿಲ್ಲ.
ಈಗ ಈ ಕಡೆಯಿಂದ ಬಂದು ಈಗ ಒಂದು ಸ್ವಲ್ಪ ಹೊಡೆದ್ರೆ ಬರುತ್ತೆ
ನಾ ಪಿಕಸ್ ಅಗ್ಲ ಪಟ್ಟಿ ಚೇಣ್ ಎಲ್ಲ ತಂದೆ ಎಲ್ಲ ಐತೆ
ಇದೆಲ್ಲ ಹಾಕಿದೆ.
ಹಾಗೆಲ್ಲ ಪಟ್ಟಿಗೆನ ಮನೆ ಇದೆ.
ಅದು.
ತಗೊಂಡೋದೆ
ಆ ಕಡೆ ಒಬ್ರು ಈ ಕಡೆ ಒಬ್ರು ಇರ್ಬೇಕ ಅಲ್ಲಿ ಹಂಗೆ.
ಎಲ್ಲಿ ಅಂದಾಗ
ಹೊಡೆಯೋಕ್ಕೆ. ಈ ಕಡೆ ನೀನು ಹೊಡೆಯೋದು, ಆ ಕಡೆ ಅವನು ಹೊಡಿತಾನೆ.
ಬರ್ಲಾ
ಹಾಂ,
ಹಾಂ ಬಾ.
ಭುಜಂಗಿಲ್ ಬರ್ಬೇಕು.
ಎಂತಕ್ಕಂತ ಹೇಳ್ರೆ ಕೈ ನಂದು ಅಲ್ಲಿಗೆಲ್ಲ ಹೋದಕ್ಕೆ ಕೈ ಕೆಸರ್ತದೆ.
ಭುಜಂಗಿಲ್ ಬಾಯ್ ತೋರಿಸ್ಕೊಡ್ತೆ ಅಂತ.
ಬೇಡ ಮಗ, ಅವ್ನ ಕೈ ಗುಳ್ಳಿ ಬಂದದ. ನಿನ್ ಕೈ ಸುಮ್ಮನೆ ಕೈಯೆಲ್ಲ ನೋವು.
ಏ ನಿನ್ನ ಕೈ ಗುಳಿ ಗಾಡಿ ಹತ್ತು ಮತ್ತು ಏನು
ಬಾ ಬಾ
ಇಲ್ಲಾಂದ್ರೆ ಬಂದ್ಬಿಡ,
ಮಾಡ್ಕೋಬೇಕು?
ಕಲ ಮನೆ ಆಯ್ತ ಬಾ.
ನಾಳೆ ಕಾಮ ಬರ.
ಬೇಕಂದ್ರೆ ನಾಳೆ ಮಾಡ್ಕೊಂಡು, ಇಲ್ಲ ಅಂದ್ರೆ ಬಿಟ್ಟು ಬಿಡು.
ಏ ಹತ್ತು ಬತ್ತೆ ನಾನು ಹಂಗಲ್ಲೇ ಇಲ್ಲ. ಬಾರ ಭುಜಿಂಗ್,
ನಾಳೆ ಕಲ ಮತ್ತೆ ಮಾಡ್ಲಿ.
ಆಯ್ತು ಸರಿ ಬಿಡಿ,
ಹ್ಞೂ, ನಾಳೆಗೆ ಮಾಡ್ಕೊಂಡ್ರೆ ಆಯ್ತು, ಬಾರ.
ಹಾಂ
ಸರಿ ಬಿಡಿ. ನಿಮ್ಮ ಆಸೆಗೆ ಎಂತಕ್ಕೆ ಬೇಜಾರು ಮಾಡೋದು?
ಬೇಡ ಬಾರ.
ಬಾ ಭುಜಿಂಗ್, ಇಲ್ಲಿ ಬರ, ಇಲ್ಲಿ ಕೂತ್ಕ. ಒಂದೂವರೆ ಎಕ್ಸ್ ಅಷ್ಟೇ, ಟೂ ಎಕ್ಸು ಬೇಡ.
ಏ ನೀರು ಬಾಟ್ಲ ಹಚ್ಚಿಬಿಟ್ಟು ಬಂದ ಬೆಂಕಿ.
ಇವಾಗ ನಾನು ಭುಜ ನಾನು ಹುಲಿ ಇಳಿಬೇಕಾದ್ರೆ ಒಂದು ಬೇಕಾ ಬೇಕು ಅಣ್ಣ, ಆರಿಕ ತೆಗಿಬೇಕು.
ಅದು ತೆಗಿಯ ಅವನಿಗೆ ಮತ್ತೆ.
ಆ ಬಳ್ಳಿ ಬೆಚ್ಚು ಮಗ ಕೆಂಟದು ಸಾಕ.
ಇತ್ಲ
ನಾಳೆ ಯಾವಾಗ ಆಯ್ತು.
ಕೈ ಅಂಬುದು ಬಾಲಿ ಎಣ್ಣಾಗ
ವಿಗು, ಅದು ಸಲ್ಕೆ ತೆಗಿಯ. ಅವ್ನು ಇಳಿತಾವನ, ಅದು ತೆಗಿ, ಇಳಿ ಕೆಳಕ್ಕೆ ಹಾಕು. ಕಲ್ಲಿದ ಹುಷಾರು ಕಲ್ಚೂರು.
ಪುಕುಳ ಒಳ್ಳೆ ಹಾರ್ಕೋಲ್ ಎಲ್ಲಿಟ್ಟನಂತೆವ.
ಅದೇ ಅಂತ ಆಟ ಆಡ್ತೀಯ?
ಜಾರ್ತ ಹುಷಾರೇ, ಅದು ಮೇಲಿಂದ ಬಿದ್ರೆ ಮಣ್ಣು.
ಹಾಂ, ನೀವು ಅಲ್ಲಿ ಇಟ್ಕೊಂಡು ನೀವು ಮಟ್ಬೇಡ.
ಹಾ,
ಅಲ್ಲ, ಇದನ್ನು ಕೇಳಿದೆ.
ಈಗ ನಾ ಅಲ್ಲಿ ಎಂತ ಮಾಡ್ತೀಯ?
ಅಲ್ಲಿ ಇಟ್ಕೊಂಡು ಮಟ್ಬೇಡ ಮತ್ತೆ ಅಲ್ಲಿ.
ಅಲ್ಲಿ ಮಿಟ್ ಮಾಡಬೇಡ, ಮೇಲಕ್ಕೆ ಬೀಳ್ತೈತೆ ಅದು.
ಯಾಕಂದ್ರೆ ತಪ್ಪೊಂದು ಜಾಗ ಇಲ್ಲ ಅಂತೇಳಿ ಅಲ್ಲಿ ಯಾಕಂತ ಕೇಳಿ.
ಮ್ಯಾಲಿಂದನೇ ಕೆಳಗೆ ಹಾಕ್ಬೇಕು.
ಇಲ್ಲಿ ನೀರ್ ಹಾಕ್ಬೇಕು, ಇಲ್ಲಿ ನಿಂತ್ಕೊಂಬತ್ತಿಲ್ಲ.
ಇಬ್ರು ಮಾಡಿ ತನಕ ಕೆಳಗೆ ಹಾಕ್ತೇನೆ.
ಬಾ ಸಮ, ಈಗ ಈಗ ಎಂತ ಕಾಬ್ದಿಲ್ಲ ಕಾಮನೆ.
ಇಲ್ಲಿ ನೀರ್ ಹಾಕಿ ತೊಳಿಕೊಂಬೇಕಿತ್ತು, ಕಾಲು ಇಟ್ಕೊಂಡ್ ಜಾಗ ಇಲ್ಲ.
ಬಾ ಈ ಕಡೆ ಬಾ, ಈಚೆ ಬಾ ನೀ, ಈಚೆ ಈಚೆ.
ಎಲ್ಲಿ ಆಚೆಗೆ ಆ ಬಳ್ಳಿ ಕೊಡು ಫಸ್ಟ್, ಆಚೆ ಕೊಡು, ಆ ಬಳ್ಳಿ ಕೊಡು.
ಜಾರ್ತದ ಮಗ.
ಹಾಂ ಬಾ ಈ ಕಡೆ ಬಾ.
ಈಗ ನಾ ಜಾರ್ತದ ಅಲ್ಲಿ ತುದಕ್
ನನ್ನ ರೋಡ್ ಬೇಡ, ನನ್ನ ರೋಡ್ ಸುಯ್ಕಂತ ಕೆಳಗೇನ
ಇಲ್ಲ,
ಅದು ತೊಳಿಬೇಕಾಯ್ತಾ ಅವ್ನು ಇಳಿದ.
ಇದು ಜಾರು ಮಣ್ಣಣ್ಣ, ಇದು
ಅಮ್ಮ, ಆ ಬಳ್ಳಿ ಅವನಿಗೆ ಕೊಡು, ಕೈ ಕೊಡು.
ಈ ಬಾವಿಲಿ ಹಾಗೆ ಸಹಿ ಅದು.
ಇದು ಜಾರು ಮಣ್ಣು.
ಆ ಬಳ್ಳಿ ಈ ಕಡೆ ಕೆಳಿ ಅವನಿಗೆ, ಸೋಮಗೆ.
ಹಾ,
ಬಾಟ್ಲಿ
ಸೋಮ, ಆ ಬಳ್ಳಿ ಹಿಡ್ಕೊಳ ನೀನು ಬೇಕಾದ್ರೆ. ಹಾಂ ಬಂತ ಅಮ್ಮ, ಇನ್ನು ಸ್ವಲ್ಪ ದೊಡ್ಡ
ಬೇರೆ ಗಂಟಾಕ
ಅದಿರ್ಲಿ ಬಿಡ, ಗಂಟಿರ್ಲಿ.
ಬಾಟ್ಲಿ. ಏ ಕೈ ಹಂಗೆ ಕೆರ್ಸ್ಬೇಡ, ಕೈ ಚಾಸ್ತಿ ಐತೆ. ಈಗ ನಾ ಬನ್ನಿ ಬಾಬಾ ದನಗೆಲ್ಲ ಕಚ್ಕೊಂಡ್ಬಿಟ್ರು.
ಅದು ಯಾರು ಎಲ್ಲಿ ಬಿಟ್ಟು ಬತ್ತಂತಾನೆ ಗೊತ್ತಾತಿಲ್ಲ.
ಅಲ್ಲಿ ಮಧ್ಯೆ ಅಲ್ಲಿ ಮಧ್ಯೆ ಕಟ್ಟಾಗಿರೋ ಹಾಕಿತ್ತು ಅದು.
ಹಾ,
ಕಟ್ಟಾಗಿರೋ ಒಳ್ಳೆ ಆಯ್ತು.
ಕೊಟ್ಟಾಗದ ಅದು ಒಂಥರ ಕ್ಯಾ ಕ್ರ್ಯಾಕ್ ಬಿಟ್ಟದ ಅಷ್ಟೇ.
ಸೈಡ್ ಬರ್ಲಿ.
ಅದು ದೊಡ್ಡ ಜನ ನಾಳೆ
ಅದು ಕ್ರ್ಯಾಕ್ ಬಿಟ್ಟದ ಎಲ್ಲವೂ.
ಬಂತ್ ಬಂತ್ ಈಗ ಬಂತ್
ಬಂತ ಬಂತ.
ಬರೀ
ಬಂತ್ ಬಂತ್.
ಹರ ಹರ ಮಹಾದೇವ್.
ಹಾಂ, ನಿಂಗೆ ಹೇಳದ್ನ.
ಅದೇ ಒಂದ್ಸತಿ.
ಮಾಧವ ಮಾಧವ ಎದ್ದೇ ಬಂದ.
ಏ ಅಲ್ಲಿ ಹೊಡಿಬೇಡ, ನಮ್ ಬರ್ತದೆ.
ಅಲ್ಲಿ ಕೊಡಿ ಕೊಡ. ಹಾಂ, ಅಲ್ಲಿ ಕೊಡಿಯ ಹಾಕ.
ಅಲ್ಲಿ ಹೊಡೆದ್ರೆ ಅದು ದೊಡ್ಡ ಚೇಣ ಹಾಕ್ಲಾ?
ಮಗ ಬಾ
ದೊಡ್ಡ ಚೆಣ ಹಾಕ ಈಗ.
ದೊಡ್ಡ ಚೇಣ ತೆಗೆಸ್ಕೊಂಡ್ಲ.
ಕಲ್ಲ ಕಟ್ಟದ ಬದಿ ಹೊಡಿಬೇಡ, ಕಟ್ಟದ ಬದಿ ಮತ್ತೆ ಹೊಡೆದು ಜಂಪ್ ಮಾಡ್ಬಿಡು.
ಅದೀಗ ಅಲ್ಲಿಗೆ ಕ್ರ್ಯಾಕ್ ಆದ್ರೆ ಒಳಗೆ ಕ್ರ್ಯಾಕ್ ಅಪ್.
ಒಳಗಾಗೋದಿಲ್ಲ.
ಒಳಗಾಗಲ್ಲ ಈಗ, ಅಷ್ಟೇ ಬಿಡುತ್ತಾ ಬೇರೆ. ಅದೊಂದು ಬಿರ್ಕ್ ಬಿಡುತ್ತಲ್ಲ ಈಗ. ಹ್ಞೂ ತಳ್ಳ ಎಳೆಯ ಎಳ.
ಬದಿಗಿಡು.
ಅನಿಲ ಫೋಕಸ್ ಜುಂಗ ಹಂಗಾಕ್ಬೇಡ, ಬಾವಿ ಕರೆಕ್ಟ್ ಆಗಿರ್ಬೇಕು.
ಹಾಂ,
ಹಾಂ, ನೀ ಬಿಚ್ಚು. ಅರ್ಧ ಪುಟ ನೀರು ಐತಿ,
ಹಾ
ಅರ್ಧ ಪುಟ ನೀರಿಗೆ ಹೋಗಿ ನಿಂತತ್ತು. ಬದಿಗೆ ಹೊಡುದು ಹೆಂಗೆ ಬ ನೀರ ಇದ್ರೆ?
ಅದು ಅಷ್ಟೊಂದು ವಜ್ಜಿ ಇಲ್ಲ.
ಹಾಂ, ಅದೇ
ಇದೊಂಥರ ಇದು ಇದ್ರ ಗ್ರಾನೈಟ್ ಕಲ್ಲು ಇದಂಗೆ ಆಯ್ತು ಮಾಹಿತಿ. ಅದಿರ್ಲ ನಿಂಗೆ ಸಾತ್ ಸಪೋರ್ಟ್ ಲೈಕ್ ಆಯ್ತಣ್ಣ ಅದು. ಅದು ಆಮೇಲೆ ಹೊಡೆಯುವ.
ವಾ
ಅದು ಒಳಗರಿಗೆ ಆಗಿತ್ತದ, ಬೇಡ ಅದು. ಅದು ಹೊಡ್ಕ ಫಸ್ಟ್. ಬಂತು ಕಂಡ್ಲ ಅನಿಲ, ಬಂತ್ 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 ಬಂತ್.
ಗುರೇ
ಜೈ ಮ್ಯಾಲೆ ಹತ್ತದೆ ನಾನು ಅಂತ ಅನಿಲ.
ಜೈ ಬಜರಂಗಿ.
ಕಾಲ್ ನೋಡ್ಕ.
ಕಾಲ್ ಕಾಲು ಹುಷಾರು.
ಕಾಲು ಅಲ್ಲಿ ಬಾವಿ ಸೈಡಿಗೆಲ್ಲ ತೆಗಿಬಿಡು ಮಗ. ಸೈಡಿಗೆ ಸೈಡಿಗೆ
ಸೈಡಿಗೆ ಬರಲ್ಲ, ಸೈಡಿಗೆ ಹೋದಿಲ್ಲ ಅದು.
ಹಾ ಆ ಚೇಣ ತಕ್ಕ
ಯಾರು ಹೇಳೋದು ಚೇಣೆ ಅಲ್ಲ ಅದು.
ಒಳಗೈತೆ. ಹಾ ಬಲ್ಲೆ ಬಲ್ಲೆ ಭುಜಂಗ ಬಾವಿ ಬರ್ಬೇಕು, ಕಲ್ಲು ಬರ್ಬೇಕು.
ಬಾದ
ಸಾಕತ್ತ ಕಟ್ಟಾಗೈತ್ ಬಿಡು ಮಾತ್ರ ಅಲ್ಲಪ್ಪ.
ಹ್ಞೂ
ವಾನಿದೆ ಬದ ಅದು ತಗುದು ಒಡುದು ಹೆಂಗೆ?
ಅದು ಹೊಡಿಬೇಕು.
ಅದು ಹೊಡಿಬೋದ, ಈಸಿ ಐತೆ
ಅದೇ ಶಾಲೆ.
ಇದು ಈಗಿನ ಇದು.
ತಲೆನೂ ಐತದು
ಮಾಡ್ಬೇಕು ಮಾಡ್ಬೇಕು.
ಹಾ ಅದ್ರದ್ದು ಆಗ ಒಳಗರಿ ಕಟ್ಟತ್ತದೆ.
ಅಲ್ಲ,
ಇಲ್ಲೇನಾರು ಮಾಡ್ಬೇಕು. ಅಲ್ಲಿ
ಕಟ್ಟಾಗಲ್ಲ ಕಟ್ಟಾಗಲ್ಲ.
ಅದು ತಲೆನೂ ಐತಿ
ಕಲ್ಲು ಸಾತ್ ಇದಿಲ್ಲ, ಅದು ಅದೇ ಕಲ್ಲು ಅಣ್ಣ, ಅದು ತಗಕ್ಕಾಗಂಗ ಒಳಗರಿಗೆ ಹೋಗ್ತದೆ,
ಮಗ. ಒಳಗಡೆ ಹೋಗು.
ಒಳಗರಿಗೆ ಹೋಗ್ತದೆ, ಬೇಡ. ಅದು ಸಾತಿಲ್ಲ, ಅದು ಅದೊಂದೇ ಕಲ್ಲು ಸಾತಿಲ್ಲ.
ಆ ಚೀಲ ಕೊಡ್ರತ್ತೆ.
ಏ ಕಲ್ಲಿದಿಕೋ
ಕಲ್ಲ ಸೋಮ ಕಾಲು ಗಿಲ್ಗಡೆ ಕಾಲು ಮೆತ್ತಗ, ಕಾಲು ರಪ್ಪ ಅಲ್ಲಿದೆ, ಕಾಲು ಕೈಯೆಲ್ಲ ಈಗ ಮೆತ್ತಗಿತ್ತ ನಿಧಾನ.
ಕೆಳಗಡೆ ಒಂದು ಕಲ್ಲೈತಾ?
ಯಾರೋ ಒಬ್ಬರು ಕಲ್ತಾಗ್ತದೆ.
ಆದರೂ ಇದು ಹೇ ಸ್ವಲ್ಪ ಇದಕ್ಕೂ ಆಗ್ತದೆ.
ಹೇಗೆ ಚಂದ ಕಟ್ ಮಾಡೋಣಮ್ಮ.
ಹ್ಞೂ
ಯಾವ್ದು ಹೊಡಿತು ಅದು? ಅದು ಹೊಡಿಬೇಡ, ಕಾಂಕ್ರೀಟ್ ಐತೆ ಅದೆಲ್ಲ ಹೊಡೆದ್ ಬೇಡ.
ಯಾವುದು ಯಾವ್ದು
ಕಾಂಕ್ರೀಟ್ ಬ್ಯಾಡ ಅದ ಮಗ.
ಆದ್ರೂ ಆ ಕಲ್ಲಲ್ಲಿ ಹೊಡೆದ್ ಬೇಡಮ್ಮ.
ಹ್ಞೂ ಅಲ್ಲ ಕಾಂಕ್ರೀಟ್.
ಒಳ್ಳೆ ಸಲಿ ಸಲಿ ಹಿಂಗ್ ಹಿಂಗೈತೆ, ಒಳೊಳಗೆ ಐತೆ, ಬೇಡ ಅದು.
ಹ್ಞೂ
ಎಂತ ಆಗೋದು ಅದು ಕಟ್ಟಾಕತ್ತದ.
ಈ ಚೇಣನೇ ಹಾಗಾಗೈತೆ. ಮೇನ್ ರೇಖಾ ಚೇಣನೇ ಎಡಿ ಮುರಿ ಕಡ್ದಂಗೆ ಆಗೈತೆ.
ಅವ್ನು ಬೀಳ್ತಾವ ಹುಷಾರಕಣ. ಕೂತ್ಕೊಳ, ಅದು ಕಲ್ ಮೇಲೆ ಕೂತ್ಕೊಳ ಸೋಮ.
ಅಮ್ಮ, ಇದೇ ನೀರೇ.
ಹ್ಞೂ ಸೋಮೆಲ್ಲ ಅಲ್ಲಿ ಇದು ಕಾಣ್ತಾನೆ ಕೈ ಆಗುತ್ತ.
ಕೈಯಾಗ ಬೇಡ.
ಇದೆಲ್ಲ ಕ್ರ್ಯಾಕ್ ಅಮ್ಮ ಇದೆಲ್ಲ.
ಸೋಮ ಇದು ಕೊಡು, ಆ ಸುಮ್ ಕೊಡು ಸೋಮ.
ಹ್ಞೂ
ಎಲ್ಲ ಕ್ರ್ಯಾಕ್ ಅದು ಸರಿ ಅದು.
ಸೋಮ ಆ ಸುಮ್ ಸುಮ್ ಕೊಡು, ಸುಮ್ ಸುಮ್.
ಎಲ್ಲ ಅಲ್ಲ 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 ಅಲ್ಲ
ತುಂಬು ಅಂತ
ಹಾಂ
ಬೀಳ್ಸ್ದಂಗ ಅದು.
ತುಂಬು
ಹೂವು ತುಂಬ ಆಯ್ತಾ?
ತುಂಬಲ್ಲಿ ಇಟ್ಕೊಳ್ಳೋಣಪ್ಪ.
ಹಾಂ
ಎಂತಕ್ಕೆ ನಾ ಎಂತ ಎಲ್ಲಿಗೆಲ್ಲ ದೂರ ಹಾಕೋತಕ್ಕ ನಾನು. ಹಾಂ ವಾ ಕುಡುಕ್ ನೀರು ಬೇಡವಾ?
ಸರಿ ಕಾಣ. ಹುಡುಗ ಆಯ್ತು.
ಈಗ ಎಂತ ಮಾಡ್ತಿ ಮತ್ತೆ?
ಸರಿ ನೋಡ್ತಾನೆ.
ಅದಕ್ಕೆ ಮತ್ತೆ ಕುಡ್ತಾವನ?
ಎಸ್ ಖಂಡಿತ.
ನೀರಿನ ಸಲೇನ?
ಕಲ್ಲಿನ ಸರಿ.
ಇವನು ಸೈಡಿಗೆ ಹಾಕ್ಬೇಡ. ಹ್ಞೂ ಹೌದು ಮಾಡೋಕೆ ಹೋಗ್ಬೇಡ.
ಈಗ ಅದನ್ನು ಬೀಳಿಸ್ತಾನ.
ಹಾ, ಅದು ಇದೆಲ್ಲ ಬೀಳ್ಸಿದ್ರೆ ಕರೆಕ್ಟಾಗಿ ಇರ್ತದೆ ನೀರು, ಒಳ್ಳೆ ಸಖತ್ತ ತುಂಬ ಜಾಗ ಸಿಗ್ತದ ಅಲ್ಲಪ್ಪ. ಅದು ಹೊಡ್ಕೊಳಕ್ಕಿತ್ತಣ್ಣ ನೀರು ಬರ್ತಿತ್ತು ಅದು. ಅದು ಹೊಡ್ಕೊಂಡು ನೀರು ಬರ್ತಿತ್ತು.
ಯಾವುದು?